Hello everyone, good morning. Welcome back to Aadhya Sonu YouTube channel.
ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಟೈಮ್ ಬಂದು 8:30 ಆಗಿದೆ. ಬೆಳಗ್ಗೆಯಿಂದಲೇ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಹಾಗೆ ನೀವು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪ್ಲೀಸ್ ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಈಗ ಕಾಫಿ ಎಲ್ಲ ಕುಡಿದು ಆದ್ಯ ಮತ್ತು ಹಸ್ಬೆಂಡ್ ಇಬ್ಬರು ಅಂಗಡಿಗೆ ಹೋಗಿದ್ದಾರೆ. Because biryani ಮಾಡಿ ತುಂಬ ದಿನ ಆಯಿತು, ಹಾಗಾಗಿ ಚಿಕನ್ ತೊಗೊಂಬನ್ನಿ ಅಂತ ಹೇಳಿದೆ. ಹಾಗಾಗಿ ಇಬ್ಬರು ಕೂಡ ಹೋಗಿದ್ದಾರೆ. ಸೊ ಅಷ್ಟರಲ್ಲಿ ನಾನು ಟಿಫನ್ಗೆ ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಈಗ ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಪೂಜೆ ಮಾಡಿ, ಇವತ್ತು ಅಮಾವಾಸ್ಯೆ ಕೂಡ ಅಲ್ವಾ, ಪೂಜೆ ಮಾಡಿ ಮಧ್ಯಾಹ್ನ ಮೇಲೆ ಅಡುಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಸೌಂಡ್ ಕಿರಿಕಿರಿ ಅಂದರೆ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, because ನಮ್ಮ ಮನೆ ಹತ್ರ ಮನೆ ಕಟ್ತಾ ಇದ್ದಾರೆ, ಹಾಗಾಗಿನೇ ಸ್ವಲ್ಪ ಸೌಂಡ್ ಕಿರಿಕಿರಿ. ಸೊ ಇನ್ನು ಆದ್ಯ ಹಸ್ಬೆಂಡು ಇಬ್ಬರು ಬಂದರು ಚಿಕನ್ ಎಲ್ಲ ತೊಗೊಂಡು.
ಮೂತಿ ಎಲ್ಲ ಮಾಡ್ಕೊಂಬಂದಿದ್ಯಾ?
ಎಳನೀರು, ಕೊಬ್ಬರಿ ಎಳನೀರು.
ಅಲ್ಲೇ ಕುಡ್ದ್ಯಾ? ತಂದಿಲ್ಲ ಅಂದರೆ ನನಗೆ. ಸೊ ನನ್ನ ಮಗಳು ನೋಡಿ ಎಷ್ಟು ಒಳ್ಳೆ ಬುದ್ಧಿ, ಫ್ರಿಡ್ಜಲ್ಲಿ ಎತ್ತಿಡ್ತಾವಳೆ.
ಎಲ್ಲಿರ್ಲಿ?
ತಲೆ ಮೇಲಿಡು.
ಸೊ ಇನ್ನು ಅವರಿಬ್ಬರು ಅಂಗಡಿಗೆ ಹೋಗಿ ಬರೋಷ್ಟರಲ್ಲಿ ನಾನು ತಿಂಡಿ ಕೂಡ ರೆಡಿ ಮಾಡಿದೆ, ಉಪ್ಪಿಟ್ಟು. ಸೊ ಮೂರು ಜನನೂ ಒಟ್ಟಿಗೆ ಟಿಫನ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಆದ್ಯನಿಗೆ ಬಿಸಿ ಬಿಸಿ ತಿನ್ನಿಸ್ಬಿಟ್ಟಿದ್ರು, ಸ್ಪೂನಲ್ಲಿ ತಿನ್ನಿಸ್ತಾ ಇದ್ರಲ್ಲ, ಗೊತ್ತಾಗಲಿಲ್ಲ, ಹಾಗಾಗಿ ಬಿಸಿ ಬಿಸಿ ಅಂತ ಹೇಳ್ತಾಯಿದ್ಲು. ಸೊ ಹಸ್ಬೆಂಡ್ ಮನೇಲಿದ್ದರೆ ಅವಳು ಅವ್ರ ಹತ್ರನೇ ಟಿಫನ್ ಮಾಡೋದು, because ನನ್ನ ಹತ್ರ ಒದೆ ತಿಂತಾಳೆ. ಯಾವಾಗಾದರೂ ಟಿಫನ್ ಮಾಡಿದ್ರೆ ಒದೆ ತಿಂದೇ ತಿಂತಾಳೆ, ಯಾಕಂದರೆ ತಿನ್ನೋದಿಲ್ಲ, ಊಟನೇ ತಿನ್ನಲ್ಲ. ಸೊ ಯಾರಾದರೂ ನೋಡಿದ್ರೆ ಇನ್ನೇನು ಊಟ ಹಾಕ್ತಾರ ಇಲ್ಲ, ಮಗುಗೆ ಊಟ ಮಾಡಿಸ್ತಾರ ಇಲ್ವೋ, ತಂದಾಕ್ತಾರ ಇಲ್ವಾ ಅಂತ ನನ್ನ ಬೈಕೊಳ್ತಾರೆ. ಹಂಗಿದ್ದೀರಾ ಇಬ್ಬರು ಅಂತ ಯಾವಾಗಲೂ ಹಸ್ಬೆಂಡ್ ಬೈತಾ ಇರ್ತಾರೆ. ಪಾಪ ಅವ್ರು ಆಟೋ ಓಡಿಸಿದ್ರು ನಮ್ಗೆ ಏನು ಬೇಕೋ ಅದೇ ತಂದಾಕ್ಬಿಟ್ಟೆ ಹೋಗೋದು ಆಚೆ. ಸೊ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ನನ್ನ ಹಸ್ಬೆಂಡು. ಇದರಲ್ಲಿ ಮಾತ್ರ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ. ಸೊ ಒಳ್ಳೆ ಹಸ್ಬೆಂಡ್ ಅಂತೂ ಖಂಡಿತ ಸಿಕ್ಕಿದ್ದಾರೆ ನನಗಂತೂ, ತುಂಬ ಹ್ಯಾಪಿ. Thank you God.
ನೋಡಿ ಫ್ರೆಂಡ್ಸ್, ಇದರಲ್ಲಿ ಏನ್ರಲ್ಲಿ ಬಂದಿರೋದು?
Kinder Joy.
Kinder Joy ಮುಂಚೆ ತಿಂತಾ ಇದ್ಲು, ಇವಾಗೇನು ಕೊಡ್ಸೋದಿಲ್ಲ, ಅವಳಿಗೆ ಆಗೋದಿಲ್ಲ. ಸೊ ಆವಾಗ ಎಷ್ಟೊಂದು ಗಿಫ್ಟ್ ಬಂದಿದೆ. ಅದರಲ್ಲಿ ರಿಂಗ್ಸ್ ಮೊನ್ನೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಸೊ ಇದು ಸಿಕ್ತು, ನಿನ್ನೆಯಿಂದ ಬಿಡ್ತಾನೆ ಇಲ್ಲ ಅಲ್ಲ ಮಗನೇ.
ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡು ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋದರು. ನಾನು ಎಲ್ಲ ಕೆಲಸ ಆಗಿತ್ತು, ಹಾಗಾಗಿ ಇಬ್ಬರು ಹೇರ್ ಆಯಿಲ್ ಅಪ್ಲೈ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ನಾನು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆನ ಸೊ ಒನ್ ಟೈಮ್ಗೆ ಎಷ್ಟು ಬೇಕು ನನಗೆ ಮತ್ತು ಆದ್ಯನಿಗೆ ಅಷ್ಟು ತೊಗೊಂಡು, ಸೊ ಅದಕ್ಕೆ ಸ್ವಲ್ಪ ನಾನು ಮೆಂತ್ಯಕಾಳನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. 1 ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯಕಾಳನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಹೇರ್ ಆಯಿಲು. ಖಂಡಿತ ನೀವು ಟ್ರೈ ಮಾಡಿ. ಹೇರ್ ಫಾಲ್ ಆಗಿರ್ಬೋದು, ಹೇರ್ ಗ್ರೋತ್ ಆಗಿರ್ಬೋದು, ತುಂಬ ಚೆನ್ನಾಗಾಗುತ್ತೆ. ಸೊ ಒಂದು ಕಡ್ಡಿ ಆಗೋಷ್ಟು ನಾನು ಕರಿಬೇವನ್ನು ಕೂಡ ಹಾಕ್ಬಿಟ್ಟು, ಸೊ ಇದನ್ನು ಲೋ ಫ್ಲೇಮಲ್ಲೇ ನಾನು ಚೆನ್ನಾಗಿ ಒಂದು 5 to 7 minutes low ಫ್ಲೇಮಲ್ಲೇ ಕುದಿಸ್ಕೊಂಡ್ರೆ ಸೂಪರ್ ಆಗಿರೋಂಥ ಹೇರ್ ಆಯಿಲ್ ರೆಡಿನೇ ಆಗಿಬಿಡುತ್ತೆ. ಸೊ ನೋಡಿ, ಇವಾಗ ಕುದೀತಾ ಇದೆ, ನೋಡ್ತಾ ಇರ್ಬೋದು ನೀವು. ಸೊ ಕುದಿದ್ರೆ ಅದು ಮೆಂತ್ಯಕಾಳು ಏನು ಹಾಕಿದ್ದೆ ಅಲ್ವಾ, ಅದು ಕಲರ್ ಕೂಡ ಚೇಂಜ್ ಆಗುತ್ತೆ. ಹಾಗೆಯೇ ಕರಿಬೇವಿನ ಸೊಪ್ಪು ಕೂಡ ಕಲರ್ ಚೇಂಜ್ ಆಗುತ್ತೆ. ಸೊ ನೋಡಿ, ಈಗ ಕಲರ್ ಎಲ್ಲ ಚೇಂಜ್ ಆಗಿದೆ. ಸೊ ಈಗ ಚೆನ್ನಾಗಿ ಕುದ್ದಿದೆ, ಕಲರ್ ಕೂಡ ಚೇಂಜ್ ಆಗಿದೆ, ನೋಡ್ತಾ ಇರ್ಬೋದು. ಈಗ ನಾನು ಸ್ಟವ್ನ ಆಫ್ ಮಾಡಿ ಇದನ್ನು ಆರೋದಕ್ಕೆ ಇಡ್ತೀನಿ. ಖಂಡಿತ ನೀವು ಟ್ರೈ ಮಾಡಿ. ಸೊ ನೀವೇ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತೀರಾ. ಹೇರ್ ಫಾಲ್ ಆಗಿರ್ಬೋದು, ಸೊ ಕೂದಲು ಉದ್ದ ಕೂಡ ಖಂಡಿತ ಬೆಳೆಯುತ್ತೆ. ನಾವು ಫ್ರೀ ಆಗಿರೋ ಟೈಮಲ್ಲಿ ಈ ಒಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತ ಯೂಸ್ಫುಲ್ ಅನಿಸುತ್ತೆ. ಸೊ ನಾನಿಲ್ಲಿ ಆರಕ್ಕೆ ಟೈಮ್ ಇತ್ತು, ಹಾಗಾಗಿ ಆರಿಸಿಲ್ಲ, ಹಾಗೆ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಆರದ ಮೇಲೆ ಫಿಲ್ಟರ್ ಮಾಡ್ಕೊಳ್ಳಿ, because ನನಗೆ ಟೈಮ್ ತುಂಬ ಕಡಿಮೆ ಇತ್ತು. Because ಆದ್ಯನಿಗೆ ಸ್ನಾನ ಮಾಡಿಸ್ಬೇಕಾಗಿತ್ತು, ಅಡುಗೆ ಮಾಡಬೇಕಿತ್ತು, ಹಾಗಾಗಿನೇ. ಸೊ ಈಗ ನಮ್ಮ ಹೇರ್ ಆಯಿಲ್ ರೆಡಿಯಾಗಿದೆ. ಇದು ಆರಕ್ಕೆ ಬಿಟ್ಟು ಆಮೇಲೆ ಅಪ್ಲೈ ಮಾಡೋಣ. ಸೊ ಅಷ್ಟರಲ್ಲಿ ನಾನು ಆ ಹೇರ್ ಆಯಿಲ್ ಪ್ರಿಪೇರ್ ಮಾಡ್ತಾ ಇದ್ದೆ ಅಲ್ವಾ, ಸೊ ಆದ್ಯ ಸೈಲೆಂಟಾಗಿತ್ತು. ಸೊ ಹಾಗಾಗಿ ಏನು ಕಿತಾಪತಿ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ರೂಮಿಗೆ ಬಂದು ನೋಡಿದ್ರೆ, ಸೊ ಲಂಗ ದಾವಣಿ ಉಟ್ಕೊಂಡು ಟೀಚರ್ ಟೀಚರ್ ಆಟನ ಆಡ್ತಾ ಇದ್ದಾಳೆ. ಅಂದರೆ ಸ್ಕೂಲಲ್ಲಿ ಅವ್ರ ಮ್ಯಾಮ್ ಯಾವ ಥರ ಟೀಚ್ ಮಾಡ್ತಾರೆ, ಸೊ ಅದೇ ಥರ ಮಾಡಿಬಿಟ್ಟು ಅದೇ ಥರ ಬೋರ್ಡಲ್ಲಿ ಬರಿತಾ ಇದ್ದಾಳೆ, ನೋಡ್ತಿರ್ಬೋದು ನೀವು. ಸೊ ಅವಳಿಗೆ ಟೀಚರ್ ಅಂದರೆ ತುಂಬಾ ಇಷ್ಟ.
ಏನಕ್ಕೆ ಇದು ಹಾಕ್ಕೊಂಡಿರೋದು? ಸುಮ್ಮನೆ ಆಟ ಆಡೋಕ್ಕೆ. ಸೊ ಇದು ಎಣ್ಣೆ, ನಾನು ಎಣ್ಣೆ ಕಾಯಿಸ್ಕೊಂಡಿದ್ನಲ್ವ, ಅದನ್ನು ಅಪ್ಲೈ ಮಾಡೋಣ ಈಗ ಆದ್ಯನಿಗೆ.
ನಮಾಮಿ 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 ಈಶ್ವರನಾಟ್ಯಂ ಪೂಜಿತಂ ಚಿನ್ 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 ಚಿ ಚಿನ್ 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 ಹರಿನಾಟ್ಯಂ. ಇಲ್ಲ ನೋಡಿ ಫ್ರೆಂಡ್ಸ್, ನನ್ನ ರಿಂಗ್.
ತೋರಿಸಿದ್ದೀನಿ ಮಗನ ಬೆಳಗ್ಗೆ ಆಲ್ರೆಡಿ.
ಹೌದಾ?
ನಾನು ವಾರದಲ್ಲಿ 2 ಸರಿ ಹೇರ್ ಆಯಿಲ್ನ ಪ್ರಿಪೇರ್ ಮಾಡಿ ಅಪ್ಲೈ ಮಾಡ್ತೀನಿ. ಸೊ ಆದ್ಯನಿಗೂ ಅಷ್ಟೇ, ನನಗೂ ಅಷ್ಟೇ 2 ಟೈಮ್ಸ್ ಅಪ್ಲೈ ಮಾಡ್ತೀನಿ ಅಷ್ಟೇ. ಸ್ಕೂಲ್ ಇದ್ದರೆ ನಾನು ಬುಧವಾರ ಹಂಗೆ ಅಪ್ಲೈ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಮಧ್ಯಾಹ್ನ ಬರ್ತಾಳಲ್ವ ಸ್ಕೂಲಿಂದ ಗುರುವಾರ, ಸೊ ಆಗ ನಾನು ಹೇರ್ ವಾಶ್ ಮಾಡ್ತೀನಿ. ಆ ಸಂಡೇ ಟೈಮ್ ಒನ್ ಟೈಮ್ ನಾನು ಮತ್ತೆ ಅಪ್ಲೈ ಮಾಡಿಬಿಟ್ಟು, ಸೊ ಸಂಡೇ ಅಟ್ಲೀಸ್ಟ್ 1 ಅವರ್ ಆದರೂ ಬಿಟ್ಟು ನಾನು ಹೇರ್ ವಾಶ್ ಮಾಡ್ತೀನಿ. ಸೊ ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು 1 ಅವರ್ ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ತೀನಿ. ತುಂಬ ಚೆನ್ನಾಗಿ ಅವಳಿಗೆ ಹೇರ್ ಗ್ರೋತ್ ಆಗ್ತಾಯಿದೆ, ಹಾಗೆ ಸಿಲ್ಕಿ ಕೂಡ ಆಗ್ತಾಯಿದೆ. ಸೊ ಸಖತ್ತಾಗಿ ಹೇರ್ ಗ್ರೋತ್ ಆಗ್ತಾಯಿದೆ ಈ ಎಣ್ಣೆಯಿಂದ. ಸೊ ಖಂಡಿತ must and try friends. So ಆದ್ಯನ್ಗೆ apply ಮಾಡಿದ್ಮೇಲೆ ನಾನು ಕೂಡ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಬ್ರಿಗೂ ಸೇರಿಸಿನೇ ಪ್ರಿಪೇರ್ ಮಾಡಿದ್ದಿದ್ದು. ಹಾಗಾಗಿ ಸೊ ಯಾರಾದರೂ ಅಪ್ಲೈ ಮಾಡಿ ಈ ಥರ ಎಣ್ಣೆ ಮಸಾಜ್ ಮಾಡಿದ್ರೆ ಸೂಪರಾಗಿರುತ್ತೆ, ಒಂಥರ ರಿಲ್ಯಾಕ್ಸೇಷನ್ ಆಗಿರುತ್ತೆ. ಸೊ ನಾವೇ ಅಪ್ಲೈ ಮಾಡ್ಕೋಬೇಕಂದ್ರೆ ಸ್ವಲ್ಪ ಕಿರಿಕಿರಿ, ಎಣ್ಣೆ ಅಂದ್ರೇ ನನಗೆ ಸ್ವಲ್ಪ ಕಿರಿಕಿರಿ. ಇನ್ನು ನಾನೇ ಅಪ್ಲೈ ಮಾಡ್ಕೊಳ್ಬೇಕಂದ್ರೆ ಇದ್ದಿತ್ತು ಬೇಜಾರು, ಇನ್ನೇನು ಮಾಡೋದು, ಅಪ್ಲೈ ಮಾಡಲೇಬೇಕಲ್ವ ಅಂತ ಹೇಳಿಬಿಟ್ಟು ಸೊ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಮುಂಚೆ ನನ್ನ ಹೇರು ಗ್ರೋತೇ ಆಗ್ತಾ ಇರಲಿಲ್ಲ. ನನ್ನ ಹಳೆ ವಿಡಿಯೋಸ್ ಎಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಸೊ ಈಗ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ನೋಡ್ತಿರ್ಬೋದು, ಉದ್ದ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು. ಈವನ್ ಸಿಲ್ಕಿ ಕೂಡ ಆಗುತ್ತೆ, ತುಂಬ ಚೆನ್ನಾಗಿದೆ. ಕಲರ್ ಕೂಡ ಬ್ಲ್ಯಾಕಾಗಿ ಬರುತ್ತೆ, ಕೆಂಚು ಕೂದಲು ಆ ಥರ ಬರೋದಿಲ್ಲ ಈ ಎಣ್ಣೆ ಅಪ್ಲೈ ಮಾಡೋದ್ರಿಂದ. ಸೊ ಅಪ್ಲೈ ಮಾಡಿ ಈ ರೀತಿ ನಮ್ಮ ತಲೆ ಬುಡಕ್ಕೆಲ್ಲ ಚೆನ್ನಾಗಿ ಈ ರೀತಿ ಮಸಾಜ್ ಕೊಡಬೇಕು. ಸ್ಲೋ ಆಗಿ ಮಸಾಜ್ ಕೊಟ್ಟು ಒಂದು 2 ಅವರ್ ಟೈಮ್ ಇತ್ತು ಅಂದರೆ 2 ಅವರ್ ಬಿಡಿ, ಇಲ್ಲಾಂದರೆ 1 ಅವರ್ ಬಿಟ್ಟು ಸೊ ಏರ್ ವಾಶ್ ಮಾಡಿದ್ರೆ ಸಾಕಾಗತ್ತೆ. ಸೂಪರಾಗಿರುತ್ತೆ ಏರ್ ವಾಶ್ ಆದಮೇಲೆ ಹೇರ್ ನಿಮಗೆ ನೀವೇ ನೋಡ್ಕೊಳ್ಬೋದು ಎಷ್ಟು ಸಿಲ್ಕಿಯಾಗಿ ಎಷ್ಟು ಸಖತ್ತಾಗಿರುತ್ತೆ ಅಂತ ಹೇಳಿಬಿಟ್ಟು.
ಸಾರಿ ಮಾಮ, ಜಸ್ಟ್ 10 ರೂಪಾಯಿ, 10 ರೂಪಾಯಿಯಲ್ಲಿ ಏನು ಸಿಗಲ್ಲ.
ಮತ್ತೆ ಏನಕ್ಕೆ ಆಗ್ತದೆ ಉಂಡಿಗೆ? ಸಿಗಲ್ಲ ತಾನೆ?
ಅದ್ರಲ್ಲಿ 10,000 ಆದ್ರೂ ಸಿಗುತ್ತಲ್ಲ.
ಸುಮ್ಮನೆ.
ಅಮ್ಮ, ಪ್ರಾಬ್ಲಮ್ ಇಲ್ಲ ತಾನೆ?
ಸೊ ಈಗ ರಾತ್ರಿನೇ ನಾನು ಗೋಂದು ಮತ್ತು ಚಿಯಾ ಸೀಡ್ಸ್ ನೆನೆಸಿಟ್ಟಿದ್ದೆ. ಸೊ ಹಸ್ಬೆಂಡ್ಗೆ ಎಳ್ನೀರು ತೊಗೊಂಬನ್ನಿ ಅಂತ ಹೇಳಿದೆ, ಫುಲ್ ಹೀಟ್ ಆಗೋಗ್ಬಿಟ್ಟಿದೆ.
ನಂಗೂ ಕೂಡ ಹೀಟ್ ಆಗ್ಬಿಟ್ಟಿದೆ.
ಹಾಗಾಗಿ ಸೊ ಎಳ್ನೀರು ಕೂಡ ತಂದಿದ್ದಾರೆ. ಇವಾಗ ಅದನ್ನು ಯಾವ ರೀತಿ ನಾನು ಮಿಕ್ಸ್ ಮಾಡ್ಕೊತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ನಂಗೂ ಹೀಟ್ ಆಗ್ಬಿಟ್ಟಿದೆ ಫ್ರೆಂಡ್ಸ್.
So let's come. So ನೋಡಿ, ಇದು ಚಿಯಾ ಸೀಡ್ಸು. ಚಿಯಾ ಸೀಡ್ಸು ನೆನೆಸಿಟ್ಟಿದ್ದೆ. ಸೊ ಹಾಗೆ ಗೋಂದು ಕೂಡ ನೆನೆಸಿಟ್ಟಿದ್ದೆ, ಚೆನ್ನಾಗಿ ನೆಂದಿದೆ ನೋಡಿ. ಗೋಂದು ಕೂಡ ಚೆನ್ನಾಗಿ ನೆಂದಿದೆ, ಜಲ್ಲಿ ಥರ. ಸೊ ಆಲ್ರೆಡಿ ಬೆಳಗ್ಗೆ ಒಂದು ಆದ್ಯ ಎಳ್ನೀರು ಕುಡ್ಕೊಂಬಂದಿದ್ದಾಳೆ.
ಆದ್ರೂ ನಂಗೆ ಇವಾಗ ಬೇಕು ಫ್ರೆಂಡ್ಸ್. ನಂಗೆ ಗೋಂದು ಅಂದ್ರೆ ಇಷ್ಟ ಆಗುತ್ತಾ?
ಸೊ ನನ್ನ ಪಾಲು ಕೂಡ ಅವಳಿಗೆ ಬೇಕು.
ಬೇಗ ಬೇಗ ಬೇಗ. ಎಷ್ಟಿರುತ್ತೆ ಅಂತ ನಾನು.
ಸ್ವಲ್ಪನೇ ಇರುತ್ತೆ ರಾಜ. 60 ರೂಪಾಯಿ ಒಂದು ಎಳ್ನೀರು. ಎಷ್ಟಾಗಿದೆ, ಎಷ್ಟು ಬಂದಿದೆ ನೋಡಿ.
ಎಷ್ಟು ಬಂದಿದೆ ನೋಡಿ ಫ್ರೆಂಡ್ಸ್. ಓ, 60ಅಲ್ಲ, 80.
ಹಾಂ, ಇಷ್ಟೇ.
70, 70 ಇರುತ್ತೆ.
ಸೊ ಈಗ ಇದಕ್ಕೆ ಒಂದೆರಡು ಸ್ಪೂನಷ್ಟು ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
60.
2ರಿಂದ 4 ಸ್ಪೂನಷ್ಟು.
ಚಿಯಾ ಸೀಡ್ಸ್ನ ಒಂದು 4 ಸ್ಪೂನ್ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಗೋಂದನ್ನ ಆ್ಯಡ್ ಮಾಡ್ತೀನಿ ಅಷ್ಟೇ, ಒಂದು ಸ್ಪೂನ್ ಆಗೋಷ್ಟು. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಜೇನುತುಪ್ಪ ಹಾಕ್ಬೇಕು.
ಜೇನುತುಪ್ಪ ಬೇಡ ಇದಕ್ಕೆ, ಎಳ್ನೀರು ಸ್ವೀಟ್ ಅಲ್ವಾ, ಏನಕ್ಕೆ ಜೇನುತುಪ್ಪ?
ನೋಡು, ಒಂಚೂರು.
ಸಖತ್ತಾಗಿದೆ. ಸಮ್ಮರ್ಗೆ ಬಾಡಿ ಕೂಲ್ ಕೂಲ್ ಅನಿಸುತ್ತೆ. ಎಲ್ಲ ಇವಳೇ ಖಾಲಿ ಮಾಡ್ಬಿಟ್ಲು.
ಸೂಪರ್ ಆಗಿದೆ. ಈ ಸಮ್ಮರ್ಗಂತೂ ತುಂಬ ತಂಪಿದೆ.
ಚೆನ್ನಾಗಿತ್ತು, ಬಟ್ ಸ್ವಲ್ಪ ಇತ್ತು. ಇಬ್ಬರು ಒಂದೊಂದು ಎರಡೆರಡು ಸ್ಪೂನ್ ಬಂತ ಅಷ್ಟೇ.
ಸೊ ಈಗ ಕಬಾಬ್ಗೆ ಕಲಸಿಡೋಣ ಅಂತ ಹೇಳ್ಬಿಟ್ಟು, ಸೊ ಅದೇ ನಾನೇ ಕಲಿಸ್ತೀನಿ ಮಮ್ಮ ಹೇಳ್ಕೊಡಿ ಅಂತ ಹೇಳಿದ್ಲು. ಹಾಗಾಗಿ ಅವಳ ಹತ್ರನೇ ಕಲಿಸ್ತಾ ಇದ್ದೀನಿ. ಜಸ್ಟ್ 1 ಟೇಬಲ್ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಿಕೊಂಡು, ಅದಾದಮೇಲೆ ತೇಜು ಕಬಾಬ್ ಮಸಾಲ ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 1/4 ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಅದಾದಮೇಲೆ ಕಾಶ್ಮೀರಿ ಚಿಲ್ಲಿ ಪೌಡರ್ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಕಲರ್ಗೆ ಸಖತ್ತಾಗಿ ಬರುತ್ತೆ, ಸೊ ಹಾಗಾಗಿನೇ. ಅದಾದಮೇಲೆ 1 ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನಕ್ಕೆ ಕಬಾಬ್ ಮಸಾಲ ಹಾಕಿದ್ಮೇಲೂ ಕಾರ್ನ್ಫ್ಲೋರ್ ಆ್ಯಡ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಬಾಬ್ ತಳ ಹಿಡಿಯೋದಿಲ್ಲ ನಾವು ಬಾಯ್ಲ್ ಮಾಡಬೇಕಾದ್ರೆ, ಹಾಗಾಗಿನೇ. ಸೊ ಅದಾದಮೇಲೆ ಒಂದು ಚಿಟಿಕೆ ಅಷ್ಟು ನಾನು ಕರಿಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಉಪ್ಪು ಆಲ್ರೆಡಿ ಆ ಪೌಡ್ರ್ ಹಾಕಿರೋದಕ್ಕೆ ಇರುತ್ತೆ, ಸೊ ನೋಡಿಕೊಂಡು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಬೇಕು. ಅದಾದಮೇಲೆ ಒಂದು ಒಳ್ಳೆ ಮಿಕ್ಸ್ ಕೊಡೋಣ, ಪೌಡ್ರೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಹಾಗಾಗಿ ಆದ್ಯನೇ ಮಿಕ್ಸ್ ಮಾಡ್ತಾಯಿದ್ದಲ್ಲ, ಬಟ್ಲನ್ನ ಈ ಕಡೆಯಿಂದ ಆ ಕಡೆ ಟರ್ನ್ ಮಾಡ್ತಾಯಿದ್ಲು, ಹಾಗಾಗಿ ಸರಿಯಾಗಿ ನಾನು ಇಟ್ಟೆ. ಅದಾದಮೇಲೆ ಮಿಕ್ಸ್ ಮಾಡಿದ್ಲು. ಸೊ ಅದಾದಮೇಲೆ ಮೊಟ್ಟೆ ಹೊಡಿ ಮಗನೇ ಅಂತ ಹೇಳ್ತಾ ಇದ್ದೆ. ಹೆಂಗೆ ಹೊಡಿಯೋದು ಮಮ್ಮ ಅಂತ ಹೇಳಿದ್ಲು. ಸ್ಪೂನಲ್ಲಿ ಹೊಡಿ ಅಂತ ಹೇಳಿದ್ರೆ, ಸೊ ಹೊಡೆದ್ಬಿಟ್ಟು ಮೊಟ್ಟೆ ಚಿಪ್ಪೆನೇ ಅದರೊಳಗಡೆ ಬೀಳಿಸ್ಬಿಟ್ಲು. ಸೊ ಇನ್ನು ಕೊಟ್ಟಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ತಾಳಲ್ವ, ಹಾಗಾಗಿ ಅವಳಿಗೂ ಒಂದು ಇಂಟ್ರೆಸ್ಟ್ ಇದೆ. ಸೊ ನಾನು ಹೆಲ್ಪ್ ಮಾಡಬೇಕು ಅಮ್ಮನಿಗೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಕೊಟ್ಬಿಟ್ಟು ಅವಳ ಹತ್ರನೇ ನಾನು ಎಲ್ಲ ಕಬಾಬ್ಗೆ ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ನಾವು ಹಾಕಿರೋ ಐಟಮ್ಸ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅವಳಿಗೆ ಮಿಕ್ಸ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಹಾಗಾಗಿ ನಾನೇ ಮಿಕ್ಸ್ ಮಾಡಿ ಕೊಟ್ಟೆ. ಸೊ ಈಗ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡು ಅಂತ ನಾನು ಹೇಳಿದೆ, ಮಿಕ್ಸ್ ಮಾಡ್ತಾ ಇದ್ದಾಳೆ. ಸೊ ಈಗ ನಾನು 1/4 kgಯಷ್ಟು ಚಿಕನ್ನ ಒಂದು 2ರಿಂದ 3 ಸರಿ ಚೆನ್ನಾಗಿ ವಾಶ್ ಮಾಡಿ ಅದರಲ್ಲಿರೋ ನೀರನ್ನೆಲ್ಲ ತೆಗೆದು ಪ್ಲೇಟ್ ಒಳಗಡೆ ಇಟ್ಟಿದ್ದೀನಿ. ಸೊ ಈಗ ಈ ಚಿಕನ್ನ ಆ ಮಸಾಲೆ ಏನು ಮಿಕ್ಸ್ ಮಾಡಿ ಇಟ್ಟಿದ್ದೀವಿ ಅಲ್ವಾ, ಸೊ ಈಗ ತೊಳೆದಿರೋಂಥ ಚಿಕನ್ನ ಆ ಮಸಾಲೆಗೆ ಆ್ಯಡ್ ಮಾಡ್ತಾ ಇದ್ದಾಳೆ. ಸೊ ಅದಾದಮೇಲೆ ನಿನಗೆ ಬರಲ್ಲ ಮಗನೇ ಮಿಕ್ಸ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು, ಸೊ ನಾನೇ ಮಿಕ್ಸ್ ಮಾಡ್ತೀನಿ, ನೀನು ವೀಡಿಯೋ ಕ್ಯಾಪ್ಚರ್ ಮಾಡು ಅಂತ ಹೇಳ್ಬಿಟ್ಟು ಅವಳಿಗೆ ಮೊಬೈಲ್ ಕೊಟ್ಬಿಟ್ಟು, ಸೊ ನಾನೇ ಎಲ್ಲನೂ ಮಸಾಲೆನ ಪೀಸ್ಗಳಿಗೆ ಚೆನ್ನಾಗಿ ಹಿಡಿಯೋ ಥರ ಒಂದು ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಕಬಾಬ್ ಮಸಾಲೆ ಅಂತ ಹೇಳ್ಬಿಟ್ಟು. Because ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಕೂಡ ಆ್ಯಡ್ ಮಾಡಿದ್ದೀನಲ್ವ, ಸೊ ಹಾಗಾಗಿ ಸಖತ್ ಕಲರ್ಫುಲ್ಲಾಗಿ ಮಿಕ್ಸ್ ಆಗಿದೆ. ಸೊ ಇವಾಗ ಫುಲ್ಲು ಮಿಕ್ಸ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಪ್ಲೇಟ್ ಮುಚ್ಚಿ ಅಟ್ಲೀಸ್ಟ್ 1 ಅವರ್ ಆದರೂ ನಾವು ಎತ್ತಿಟ್ಬಿಡಬೇಕು ಫ್ರಿಡ್ಜಲ್ಲಿ. ಇದನ್ನು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಸೊ ನೋಡಿ ಏನು ಕೆಲಸ ಮಾಡ್ತಾಯಿದ್ದಾಳೆ. ಆ ಸ್ಪೂನ್ ನಾನು ಮಿಕ್ಸ್ ಮಾಡಿದ್ದೆ ಅಲ್ವಾ, ಸೊ ಆ ಸ್ಪೂನಲ್ಲಿರೋ ಮಸಾಲೆನೆಲ್ಲ ಹಸಿ ಮಸಾಲೆನ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾಕ್ತಾ ಇದ್ದಾಳೆ. ಬೇಡ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಆ ಸ್ಪೂನ್ನ ಈಸ್ಕೊಂಡ್ಬಿಟ್ಟೆ, ಪಾಪ ಕೊಟ್ಬಿಟ್ಲು. ಸೊ ಇನ್ನು 3 ಅವರೇ ಆಯಿತು ನೆನೆಸಿಟ್ಟು ಕಬಾಬು. ಈಗ ಅಮ್ಮ ಬಂದಿದ್ರು ಅಂತ ಹೇಳ್ಬಿಟ್ಟು ಸ್ವಲ್ಪ ಅಮ್ಮನಿಗೆ ಮತ್ತು ಆದ್ಯನಿಗೆ ನಾನು ಕಬಾಬ್ನ ಫ್ರೈ ಮಾಡಿ ಕೊಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಕ್ರಿಸ್ಪಿಯಾಗಿ ಸಖತ್ತಾಗಿ ಬಂದಿದೆ ಕಬಾಬ್ ಅಂತ. ಖಂಡಿತ ನೀವು ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ. ಸೊ ಇನ್ನು ಸಂಡೇ ಸ್ಪೆಷಲ್ಗೆ ದಮ್ ಬಿರಿಯಾನಿ ಮತ್ತು ಕಬಾಬು ಚಿಕನ್ ಫ್ರೈ ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು. ಸೊ ನಿಮಗೆ ದಮ್ ಬಿರಿಯಾನಿ ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ತಿಳಿಸಿ. ಸೊ ನೆಕ್ಸ್ಟ್ ಟೈಮ್ ನಾನು ಮಾಡಿದಾಗ ಆ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. So thank you so much ಯಾರೆಲ್ಲ ಫುಲ್ ವಿಡಿಯೋ ನೋಡಿ ಹಾಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you. ಹೀಗೆ ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗೂ ಇರಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you are, take care, bye.